ಅದೃಷ್ಟದ ಅಂಚಿನಲ್ಲಿ ಎಚ್ ಜಿ ರಾಧಾದೇವಿಯವರ ಕಾದಂಬರಿ. ರಮೇಶ ತಿರಸ್ಕಾರದಿಂದ, ನನ್ ದುಡ್ಡು ನಿನ್ ಕೈಗೆ ಕೊಡ್ಬೇಕಾ? ನಾನು ಸಂಪಾದಿಸೋ ಗಂಡ್ಸು, ಸಂಪಾದಿಸಿದ್ದು ನಿನ್ ಕೈಗಾಕಿ ನಿನಗೆ ನಮೋ ನಮೋ ಅನ್ಲಾ ಎಂದ. ಶಾರದಾ ಅವನನ್ನ ಒಡಂಬಡಿಸುವಂತೆ, ನೋಡಿ ಸಂಪಾದಿಸ್ತೀರಿ ನಿಜ, ಆದರೆ ಸಂಸಾರಕ್ಕೆ ವಿತರಣೆಯಾಗಿ ನೀವು ಖರ್ಚು ಮಾಡಿದ್ದೀರಾ? ಎರಡು ವರ್ಷ ಆಯಿತು ನಾವು ಬೇರೆ ಬಂದು, ನನಗಾಗ್ಲಿ ಮಗುಗಾಗ್ಲಿ ಒಂದೇಳೆ ಹೊಸ ಬಟ್ಟೆ ತಂದ್ಕೊಟ್ಟಿದ್ದೀರಾ? ಈಗಂತೂ ತಿನ್ನೋ ಅನ್ನಕ್ಕೆ ಪಡಿಪಾಟ್ಲು. ನೋಡಿ, ವೈನುಗೆ ಈಗ ನಾಲ್ಕು ವರ್ಷ, ಈ ಸಲ ಸ್ಕೂಲಿಗೆ ಹಾಕಬೇಕು. ಇಪ್ಪತ್ತೈದು ಡೊನೇಷನ್ ಕೊಟ್ಟು ಶಾಲೆಗೆ ಸೇರಿಸಿ, ಎರಡು ಸೆಟ್ ಬಟ್ಟೆ, ಪುಸ್ತಕ, ಅಡ್ಮಿಷನ್ ಎಲ್ಲ ಸೇರಿಸಿ ನೂರೈವತ್ತು ಆಗತ್ತೆ. ನಮ್ಮ ಕಷ್ಟ ಹೇಗೆ ಇರಲಿ, ನಿಮಗೆ ಅನ್ನ ಹಾಕಿ ನಾನು ರಾಗಿ ಹಿಟ್ಟು ತಿಂತೀನಿ, ಮಗುಗೆ ಚೆನ್ನಾಗಿ ವಿದ್ಯಾಭ್ಯಾಸ ಒಂದು ಚೆನ್ನಾಗಿ ಆಗಬೇಕು ಎಂದು ಅಲುಬಿದಳು. ರಮೇಶ ಕೋಪದಿಂದ, ಓ ಅಂದರೆ ಕೋ ಅನ್ಲಿಕ್ಕೆ ಬರಲ್ಲ, ಅವನಿಗೆ ವಿದ್ಯಾಭ್ಯಾಸ ಅಂತ ತಿಂಗಳಿಗೆ ಐದು ರು ಫೀಸ್ ಕಟ್ಟಬೇಕಾ? ಜೊತೆಗೆ ಒಮ್ಮೆಲೆ ನೂರೈವತ್ತು ರು ಎಲ್ಲಿಂದ ತರೋದು ಎಂದ. ಏಕೆ ನಾನೂರು ರು ಸಂಬಳ ಬರುತ್ತೆ, ತಿಂಗಳಿಗೆ ಐದು ರು ಫೀಸ್ ಕಟ್ಟೋಕ್ಕಾಗಲ್ಲ? ನನಗೆ ಬಣ್ಣ ಬಣ್ಣದ ಸೀರೆ ಬೇಡ, ಒಡವೆ ಬೇಡ, ಮಗುಗೆ ವರ್ಷಕ್ಕೆ ನೂರಿನ್ನೂರು ರು ಖರ್ಚು ಮಾಡಲಿಕ್ಕೆ ಆಗಲ್ವಾ ಎಂದಳು. ರಮೇಶ ಕೋಪದಿಂದ, ಹಸಿದವನ್ನ ಕೆರಳಿಸ್ತಾ ಇದ್ದಿ ಶಾರ್ದಿ, ನನಗೆ ಇಷ್ಟ ಬಂದಾಗಿರ್ತೀನಿ ನಾನು, ನಿನಗೆ ಇಷ್ಟ ಇದ್ರೆ ಇಲ್ಲಿರು, ಇಲ್ದಿದ್ರೆ ತೊಲಗೋಗು ಎಂದ. ಶಾರದಾ ಕ್ರೋಧದಿಂದ, ಇದೇ ಕೊನೆ ಮಾತಾ? ನಾನು ಹೊರಟ ಮೇಲೆ ಎಂದೆಂದಿಗೂ ಬರಲ್ಲ. ಹೆಂಡತಿ ಮಕ್ಕಳನ್ನ ಬಾಳಿಸ್ದೆ ಓಡಿಸ್ದೆ ಅಂತ ಜೀವಮಾನ ಪೂರ್ತಿ ನಿಮಗೆ ಪಶ್ಚಾತ್ತಾಪ ಪಡ್ತೀರಿ ನೋಡಿ ಎಂದಳು. ರಮೇಶ ತಾತ್ಸಾರದಿಂದ, ನನ್ ಬಿಟ್ಟು ಹದಿನೈದು ದಿನ ಎಲ್ಲಾದ್ರೂ ಹೋಗಿ ಅನ್ನ ಸಂಪಾದಿಸು ನೋಡೋಣ, ನಿನ್ನ ಅಪ್ಸರೆ ರೂಪಕ್ಕೆ ಮರಳಾಗೋನು ಯಾವನೋ, ಇನ್ನೂ ನಿನ್ ತವ್ರ ಮನೆ ಬಲವಂತೂ ಕಂಡಾಗೆ ಇದೆ ಎಂದು ನುಡಿದು ವ್ಯಂಗ್ಯವಾಗಿ ನಕ್ಕು ಬಿಟ್ಟು ಹೊರಟು ಹೋದ. ಮಗುವನ್ನ ಸ್ಕೂಲಿಗೆ ಸೇರಿಸುವ ವಿಷಯ ಕುರಿತು ಹತ್ತಾರು ಬಾರಿ ಈಗಾಗಲೇ ಮಾತನಾಡಿದ್ಲು. ಒಂದೆರಡು ಬಾರಿ ವಿಷಯ ಕೇಳಿಸದಂತೆ ಮೌನವಾಗಿದ್ದ. ಮತ್ತೆ ಒಂದಿನ ಪ್ರಸ್ತಾಪಿಸಿದಾಗ, ಈ ವಯಸ್ಸಿಗೆ ಸ್ಕೂಲ್ ಏಕೆ? ಸ್ಕೂಲ್ ಸೇರಿ ಅವನು ವಿದ್ಯಾವಂತನಾಗೋದು ಅಷ್ಟರಲ್ಲೇ ಇದೆ, ನಾವೇನು ಡಾಕ್ಟರ್ ಇಂಜಿನಿಯರ್ ಓದಿಸೋದು ಅಷ್ಟರಲ್ಲೇ ಇದೆ, ಸ್ಕೂಲ್ ಬೇಡ ಏನು ಬೇಡ ಎಂದ. ಶಾರದಾ ಅಚ್ಚರಿಯಿಂದ, ಸ್ಕೂಲಿಗೆ ಸೇರಿಸದೆ ಮಗುನ ಮನೇಲಿಟ್ಕೊಂಡು ಏನ್ ಮಾಡಬೇಕು ಎಂದಳು. ಮಾಡೋದೇನು, ಹತ್ತನ್ನೆರಡು ವರ್ಷ ಆದ್ರೆ ಸಾಹುಕಾರಿಗೆ ಹೇಳಿ ಅಂಗಡಿಗೆ ಸೇರಿಸ್ತೀನಿ, ತಿಂಗಳಿಗೆ ನೂರು ನೂರಿಪ್ಪತ್ತು ರು ಕೊಡ್ತಾರೆ, ದೊಡ್ಡೋನಾದ್ರೆ ಮಂಡಿಲೇ ಕೆಲ್ಸಕ್ಕೆ ತಗೋತಾರೆ ಎಂದ. ಗಂಡನ ಧೋರಣೆ ಕೇಳಿ ಶಾರದಳ ಮೈ ಉರಿದಿತ್ತು. ನಾಲ್ಕು ಕಾಸಿನ ಆಸೆಗೆ ನಿಜಕ್ಕೂ ಹುಡುಗನನ್ನ ಅಂಗಡಿಗೆ ಸೇರಿಸಿದ್ರೂ ಸೇರಿಸುವನೆ. ತನ್ನ ಬಾಳಂತೂ ಹಾಳಾಯ್ತು, ಇವನ ಹಣದಾಸೆಗೆ ವೈನುವಿನ ಬಾಳು ಹಾಳಾಗುತ್ತದೆ. ಹಾಗಾದ್ರೆ ತನಗಿರುವ ದಾರಿ ಏನು? ಒಂದು ತಿಂಗಳಿಂದ ಶಾರದಾಳ ಮನಸ್ಸಿನಲ್ಲಿ ಮತಿಸುತ್ತಿತ್ತು ಇದೇ ವಿಷಯ. ಕಡೆಗೆ ಅವಳಿಗೆ ಒಂದೇ ದಾರಿ. ಡಾಕ್ಟರ್ ಮಾಲತಿ ಒಬ್ಬ ಕೆಲಸದ ಹೆಂಗಸನ್ನ ವಿಚಾರಿಸುವಂತೆ ಹೇಳಿದ್ಲು. ಶಾರದಾ ಅಲ್ಲೆಲ್ಲ ಹೋಗಿ ತಾನೇ ಮಾತುಕತೆಯಾಡಿ ವಿಚಾರಿಸಿದ್ರೂ ವ್ಯವಹಾರ ಕುದಿರ್ಲಿಲ್ಲ. ಆಕೆ ಬೇರೆಲ್ಲೋ ಅಡಿಗೆ ಕೆಲಸಕ್ಕೆ ಸೇರಿಬಿಟ್ಟಿದ್ರು.
ಈ ಪ್ರಕರಣ ನಡೆದು ತಿಂಗಳಾಗಿತ್ತು. ವೈನುವನ್ನ ಎತ್ಕೊಂಡು ಒಂದು ಚೀಲದಲ್ಲಿ ತನ್ನ ಅರಕಲು ಸೀರೆ ಹಾಗೂ ವೈನುವಿನ ಎರಡು ಅಂಗಿ ಹಾಕ್ಕೊಂಡು ಮಾಲತಿಯ ಮನೆ ಕಡೆ ನಡೆದು ಹೊರಟಿದ್ದ ಶಾರದಾಳ ಮನಸ್ಸಿನಲ್ಲಿ ನೂರಾರು ಆಲೋಚನೆಗಳು ಮುತ್ತಿಗೆ ಹಾಕಿದ್ವು. ಈ ಒಂದು ತಿಂಗಳಲ್ಲಿ ಮಾಲತಿಗೆ ಬೇರೆ ಕೆಲಸದವರು ಸಿಕ್ಬಿಟ್ಟಿದ್ರೆ ನನ್ನ ಮುಂದಿನ ಗತಿ ಏನು? ಶಾರದಾಳಿಗೆ ಒಂದು ತಿಂಗಳ ಹಿಂದೆ ಮಾಲತಿ ಬರೆದ ಪತ್ರ ನೆನಪಾಯಿತು. ನಾಗರತ್ನಳ ಮಗ ರಾಜೇಂದ್ರನ ಮುಂಜಿಯಾಗಿ ಈಗ ಆರು ತಿಂಗಳಾಗಿತ್ತು. ಆಗ ಮಾಲತಿಗೆ ಆರು ತಿಂಗಳು ಬಸ್ರಿ, ಈಗ ಮೂರು ತಿಂಗಳ ಬಾಣಂತಿ. ಒಂದು ತಿಂಗಳಿಂದೆ ಬರೆದ ಪತ್ರದಲ್ಲಿ, ಡಿಯರ್ ಶಾರದಾ, ನಾನು ನಿನ್ಗೊಂದು ಕೆಲಸ ಅಂಟಿಸ್ತಿದ್ದೀನಿ. ತುಂಬ ಅರ್ಜೆಂಟಾಗಿ ನನಗೊಬ್ಬ ಕೆಲಸದವರನ್ನ ನೀನು ಹುಡುಕ್ಕೊಡ್ಬೇಕು. ನಿಮ್ಮ ಬೀದಿನಲ್ಲೇ ಹೊನ್ನಮ್ಮ ಅಂತ ಒಬ್ಬಾಕೆ ಇದ್ದಾರಂತೆ, ಅವರನ್ನ ಖಂಡಿತ ವಿಚಾರಿಸಿ ಸರಿಯಾಗಿ ಮಾತಾಡು. ತಿಂಗಳಿಗೆ ನೂರು ರೂ ಕೊಡ್ತೀವಿ. ಊಟ ತಿಂಡಿ ಕಾಫಿ ಎಲ್ಲ ನಮ್ಮನೇಲೇ ಆಗಲಿ. ನಮ್ಮನೇಲೇ ಇರೋದಾದ್ರೆ ಒಂದು ಕೋಣೆ ಸಹ ಕೊಡ್ತೀವಿ. ಮಗುನ ನೋಡ್ಕೊಳ್ಳೋದು ಹಾಗೆ ಅಡುಗೆ ಕೆಲಸ ಮಾಡಬೇಕು. ವರ್ಷಕ್ಕೆ ಎರಡು ಸೀರೆ ಸಹ ತೆಗೆದುಕೊಡ್ತೀವಿ. ಅಮ್ಮ ಊರಿಗೆ ಹೋಗೋದ್ರಲ್ಲಿ ನನಗೆ ಕೆಲಸದವರು ಖಂಡಿತ ಬೇಕಾಗಿದೆ. ನೀನು ವಿಚಾರಿಸು, ಅವರೇನಂದ್ರು ಅಂತ ನನಗೆ ಬಂದು ತಿಳಿಸು. ಇಂತಿ ಮಾಲತಿ ಎಂದು ಬರೆದಿದ್ಲು. ಮಾಲತಿ ಪತ್ರ ನೋಡಿ ಹೊನ್ನಮ್ಮನವರ ಮನೆ ಹುಡುಕಿ ವಿಚಾರಿಸಿದ್ಲು. ಆದರೆ ಆಕೆ ತನ್ನ ತಂಗಿಯ ಬಾಣತನಕ್ಕಾಗಿ ಮೈಸೂರಿಗೆ ಹೋಗುವವರಿದ್ರು. ಹೀಗಾಗಿ ಶಾರದಳ ಸಂಧಾನ ಸಫಲವಾಗಿರಲಿಲ್ಲ. ಶಾರದಾ ಆ ಬಗ್ಗೆ ಒಂದು ಪತ್ರ ಮಾತ್ರ ಬರೆದು ಹಾಕಿದ್ಲು. ಆ ದಿನಗಳಲ್ಲಿ ಮನೆಯಿಂದ ಕದಲಲು ಸಹ ಅವಳಿಗೆ ಸಾಧ್ಯವಿರಲಿಲ್ಲ. ಈಗ ಮೊಟ್ಟ ಮೊದಲ ಬಾರಿ ವಿಳಾಸ ಹಿಡಿದು ಅಲ್ಲಿಗೆ ಹೊರಟಿದ್ಲು. ಮಾಲತಿಯ ಮನೆ ಅಲ್ಲಿಂದ ಒಂದು ಮೈಲಿ ಇತ್ತು. ಆದರೂ ಶಾರದಾ ನಡೆದುಕೊಂಡೇ ಹೊರಟಿದ್ಲು. ಆ ಬಡಾವಣೆ ತಲುಪಿ ಡಾಕ್ಟರ್ ಮಾಲತಿಯ ಮನೆಯಲ್ಲಿ ಡಾಕ್ಟರ್ ಮನೋಹರ ಅಂತ ಯಜಮಾನ್ರು ಇತ್ಯಾದಿ ಹೇಳಿ ಅಲ್ಲಿ ಇಲ್ಲಿ ವಿಚಾರಿಸಿ ಮಾಲತಿಯ ಮನೆಯನ್ನ ಪತ್ತೆ ಹಚ್ಚಿದ್ಲು. ಪುಟ್ಟ ಕಾಂಪೌಂಡಿನ ಒಳಹೊಕ್ಕು ಬಾಗಿಲ ಮುಂದೆ ನಿಂತು ಕಾಲಿಂಗ್ ಬೆಲ್ ಒತ್ತಿದಾಗ ಮಾಲತಿಯೇ ಬಾಗಿಲು ತೆರೆದಳು. ಶಾರದಾಳನ್ನ ನೋಡಿ ನಗೆ ಸೂಸಿ, ಓಹೋ, ಏನ್ ಶಾರದಾ ಅಪರೂಪವಾಗಿ ಬಂದೆ ಎಂದಳು. ಶಾರದಾ ಕ್ಷೀಣ ನಗೆ ಚೆಲ್ಲಿ, ಹೀಗೆ ನಿಮ್ಮನ್ನ ನೋಡ್ಬೇಕು ಅನ್ನಿಸ್ತು ಬಂದೆ ಎಂದಳು. ಒಳಗ್ ಬಾ ಎಂದು ಕರೆದೊಯ್ದು ಮಾಲತಿ ಮಗುವನ್ನ ತೋರಿಸಿದ್ಲು. ಆರತಕ್ಷತೆಗೆ ಏಳ್ ಕಳ್ಸಿದ್ದೆ, ನೀನ್ ಬರ್ಲಿಲ್ಲ, ನಿನ್ ಗಂಡ ಮಾತ್ರ ಬಂದಿದ್ರು ಎಂದಳು. ಶಾರದಾ ಸಣ್ಣ ಸ್ವರದಲ್ಲಿ, ಹೌದಕ್ಕ, ಈಚೆ ಹಾಗಿದ್ದೆ ಬರ್ಲಿಲ್ಲ ಎಂದಳು. ನಿಜಕ್ಕೂ ತನ್ನ ಅರಕಲು ಸೀರೆಗಳ ನಡುವೆ ನೆಂಟರ ಗುಂಪಲ್ಲಿ ಸೇರಲು ಇಷ್ಟವಿಲ್ಲದೆ ಬಂದಿರಲಿಲ್ಲ ಅವಳು. ಮಾಲತಿ ಎದ್ದು ಒಂದು ಲೋಟ ಕಾಫಿ ಸಹ ಮಾಡಿಕೊಡ್ಲಿಲ್ಲ. ಶಾರದಾ ತನ್ನ ಬಳಿ ಕೊಂಚ ಹಣ ಸಾಲವಾಗಿ ಕೇಳಲು ಬಂದಿದ್ದಾಳೆಂದು ಅವಳು ಊಹಿಸಿದ್ಲು. ನಂತರ ಬಿಗುವಾಗಿ, ಏನು ಅಮ್ಮೋರು ಅಪರೂಪವಾಗಿ ಬಂದದ್ದು ಎಂದಳು. ಮಾಲಾ, ನೀವು ಅಡ್ಗೆ ಕೆಲ್ಸಕ್ಕೆ ಜನ ಬೇಕು ಅಂದ್ರಲ್ಲ, ಸಿಕ್ಕಿದ್ರಾ ಎಂದಳು. ಮಾಲತಿ ತೀವ್ರ ಬೇಸರದಿಂದ, ಇಲ್ಲ ಶಾರದಾ, ಅದೇ ಈಗ ನನಗೆ ಪ್ರಾಬ್ಲಮ್ ಆಗಿದೆ. ನಮ್ಮ ಹಾಸ್ಪಿಟಲ್ ನರ್ಸ್ಗಳಿಂದ ಹಿಡಿದು ಎಲ್ರಿಗೂ ಹೇಳಿ ಹುಡುಕ್ಸ್ತಾ ಇದ್ದೀವಿ, ಸಿಕ್ಕೇ ಇಲ್ಲ. ಬೇಗ ಕಲ್ಸದವ್ರು ಸಿಕ್ಕರೆ ನನಗೆ ನರ್ಸಿಂಗ್ ಹೋಮ್ ಡ್ಯೂಟಿ ಕಡೆ ನಿಶ್ಚಿಂತೆಯಾಗಿ ಗಮನ ಕೊಡ್ಬೋದು ಎಂದಳು. ಒಂದು ಸಂಬಳ ಗೊತ್ತು ಮಾಡಿ ನೀವು ಕೆಲ್ಸಕ್ಕಿಟ್ಕೊಂಡ್ರೆ ನಾನೇ ನಿಮ್ಮಲ್ಲಿ ಅಡುಗೆಯವಳಾಗಿ ನಿಲ್ಬೇಕು ಅಂತಿದ್ದೀನಿ ಎಂದಳು. ಮಾಲತಿ ಚಕಿತಳಾಗಿ, ನಿಜವೇನೇ ಶಾರದಾ, ಏನು ತಮಾಷೆ ಮಾಡ್ತಾ ಇದ್ಯಾ? ಏನು ಗಂಡನ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ಯಾ? ಬೇಕಾದ್ರೆ ಒಂದೆಂಟು ದಿನ ಇದ್ದೋಗು ಎಂದಳು. ಇದು ಬರೀ ಎಂಟು ದಿನದ ಪ್ರಶ್ನೆ ಅಲ್ಲ ಮಾಲಾ ಎಂದು ಪ್ರಾರಂಭಿಸಿ ಶಾರದಾ ಚುಟುಕಾಗಿ ತನ್ನ ಕತೆ ಹೇಳಿದ್ಲು. ಒಡತಾ ಬಡತಾ ಹಾಗೂ ಅರೆ ಹೊಟ್ಟೆ ಉಪವಾಸ ಎಲ್ಲ ಸಹಿಸ್ದೆ ಮಾಲಾ. ಆದ್ರೆ ಅಲ್ಲಿದ್ರೆ ಮಗುವಿನ ಪ್ರೋಗ್ರೆಸ್ ಹಾಳು ಮಾಡ್ಬಿಡ್ತಾರೆ. ಶಾಲೆಗೆ ಹಾಕ್ದೆ ಉಂಡಾಡಿಯಾಗೆ ಬೆಳೆಸಿ ಅಂಗಡಿ ಕೆಲಸಕ್ಕೆ ಸೇರಿಸ್ತಾರಂತೆ. ನೀವು ಕೊಡೋ ಸಂಬಳದಲ್ಲಿ ನಾನು ವೈನುವಿನ ವಿದ್ಯಾಭ್ಯಾಸಕ್ಕೆ ಏರ್ಪಾಟ್ ಮಾಡ್ತೀನಿ. ಖಂಡಿತ ಅವ್ರು ಅಲ್ಲಿಗೆ ಹೋಗ್ಲಿಕ್ಕೆ ಇಷ್ಟವಿಲ್ಲ ಎಂದಳು. ಮಾಲತಿ ಅನುಮಾನಿಸುತ್ತಾ, ಆದ್ರೆ ನಾಳೆ ನಮಗೆ ಕೆಟ್ಟೆಸ್ರು ಬರಬಾರ್ದು, ಗಂಡ ಹೆಂಡತಿಯರನ್ನ ಅಗಲಿಸಿದ್ರು ಅಂತ ಎಂದಳು. ಖಂಡಿತ ಇಲ್ಲ ಮಾಲಾ, ನೀವು ಕೆಲಸ ಕೊಟ್ರೆ ನನಗೆ ಉಪಕಾರವಾಗತ್ತೆ ಎಂದಳು. ಮಾಲತಿ ಯೋಚಿಸುತ್ತಾ, ಸದ್ಯಕ್ಕೆ ಒಂದೆಂಟು ದಿನ ಇಲ್ಲಿರು, ಆಮೇಲೆ ಯಾವುದು ಯೋಚಿಸೋಣ. ಇವ್ರನ್ನ ಒಂದ್ ಮಾತು ಕೇಳ್ತೀನಿ, ನಿನ್ ಗಂಡ ಹ್ಞೂ ಅಂತ ಹುಲಿ ಹಾಗಿಲ್ ಬಂದು ನಮ್ ಕೂಡ ಜಗಳ ಆಡಿದ್ರೆ ಏನ್ ಮಾಡೋದು? ಬೇರೆ ಏನು ಇಲ್ದಿದ್ರೂ ಒಣ ಪೌರುಷ ಜಾಸ್ತಿ ಇದೆ ಅವನಿಗೆ ಎಂದಳು. ಶಾರದಾ ಮಾಲತಿಗೆ ಒಪ್ಪಿ ಅಲ್ಲೇ ಉಳಿದಳು. ನಿಜಕ್ಕೂ ಮಾಲತಿಗೆ ಒಳ್ಳೆಯ ಒಬ್ಬ ನಂಬಿಕಸ್ಥರಾದ ಕೆಲಸಗಾರರ ಅವಶ್ಯಕತೆ ಇತ್ತು. ಶಾರದಾ ತುಂಬ ಅಚ್ಚುಕಟ್ಟಾದ ಕೆಲಸಗಾತಿಯೂ ಹೌದು. ಮಗುವಿಗೆ ನೀರು ಹಾಕೋದ್ರಿಂದ ಹಿಡಿದು ಬೆಳಗಿನ ಕಾಫಿ, ಅಡಿಗೆ, ತಿಂಡಿ ಎಲ್ಲ ಮಾಡುತ್ತಿದ್ಲು. ಮಾಲತಿ ಮಗುವನ್ನ ಶಾರದಾ ಬಳಿ ಬಿಟ್ಟು ಒಂಬತ್ತು ಗಂಟೆಗೆ ಶಾಪಿಗೆ ಹೋದ್ರೆ ಹನ್ನೆರಡಕ್ಕೆ ಬರುವಳು. ಪುನಃ ಎರಡು ಗಂಟೆಗೆ ಹೋದ್ರೆ ಆರು ಗಂಟೆಗೆ ಬರುವಳು. ಮಾಲತಿಗೆ ಒಳ್ಳೆ ಸಂಪಾದನೆ ಇತ್ತು. ದಿನಕ್ಕೆ ಮುನ್ನೂರು ರು ನಾನೂರು ರೂಗಳನ್ನ ಲೀಲಾಜಾಲವಾಗಿ ಸಂಪಾದಿಸುತ್ತಿದ್ದು ಮೈಯಲ್ಲಿ ಆರೋಗ್ಯವೂ ಇತ್ತು. ಆದರೆ ಪುಟ್ಟ ಮಗುವನ್ನ ಬಿಟ್ಟು ಹೋಗುವ ಆಗಿರ್ಲಿಲ್ಲ. ಈಗ ಶಾರದಾ ಬಂದ್ಮೇಲೆ ನಿಶ್ಚಿಂತೆಯಾಗಿ ಆಸ್ಪತ್ರೆಯ ಕೆಲಸ ಮಾಡತೊಡಗಿದ್ಲು. ಶಾರದಳ ಕೆಲಸ ಕಾರ್ಯ ತುಂಬ ಹಿಡಿಸಿದ್ರಿಂದ ಮಾಲತಿಗೆ ಏನಾದರೂ ಮಾಡಿ ಅವಳನ್ನ ಇಲ್ಲೇ ಉಳಿಸಿಕೊಳ್ಳಬೇಕೆಂಬ ಹಂಬಲವಿತ್ತು. ಈ ಮಧ್ಯೆ ಯಾರೋ ನರ್ಸ್ ಒಬ್ಬಾಕೆ ಶ್ರಮಪಟ್ಟು ಹುಡುಕಿದ ಕೆಂಪಮ್ಮ ಎಂಬಾಕೆ ಕೆಲಸಕ್ಕೆ ಸಿಕ್ಲು. ಮಾಲತಿ ಗಂಡನೆದುರು, ಆ ಕೆಂಪಮ್ಮ ಬೇಡ ಅಂದ್ರೆ ಅವಳನ್ನ ನೋಡಿದ್ರೆ ಅಸಹ್ಯ ಆಗತ್ತೆ. ಅವಳು ಉಳುಕಲು ಅಲ್ಲು, ಆ ನಶ್ಯ ಆಕಾಟ ಎಲ್ಲ ತುಂಬ ಬೇಜಾರು ಅಂತ ಕೊಳಕಿ ಹತ್ರ ಹೇಗ್ ತಿನ್ನೋದು ಎಂದಳು. ನಮ್ಮ ಮನೆಗೆ ಬಂದ್ಮೇಲೆ ಎರಡೊತ್ತು ಸ್ನಾನ ಮಾಡಿ ಕ್ಲೀನಾಗಿ ಇರ್ಲಿ ಕೇಳೋಣ ಮಾಲು, ನೆಂಟ್ರನ್ನ ಕೆಲಸಗಾರರಾಗಿ ನಾವು ತಗೋಬಾರ್ದು, ನಾಳೆ ಒಂದು ಕೆಟ್ಟ ಹೆಸ್ರು ಬರತ್ತೆ. ಅಲ್ಲದೆ ರಮೇಶ ತುಂಬ ಕೇಡಿಗ, ನಾಳೆ ಬಂದು ರಾಕ್ಷಸನ ಆಗಾಡಿದ್ರೆ ಶಾರದಾ ಎದುರುಕೊಂಡು ಓಡೋಗ್ತಾಳೆ. ಆಮೇಲೆ ಅವರೂ ಇಲ್ಲ ಇವರೂ ಇಲ್ಲ ಆಗಾಗತ್ತೆ, ಮತ್ತೆ ಹುಡ್ಕಾಡ್ಬೇಕು ಎಂದ. ಮಾಲತಿ ಅಸಮಾಧಾನದಿಂದ, ಏನೋ ಶಾರದಾ ಇರೋದ್ರಿಂದ ಈಗ ಆರಾಮಾಗಿ ಇದ್ಯಪ್ಪ. ಐದು ಗಂಟೆಗೆ ಎದ್ದು ಕೆಲಸ ಪ್ರಾರಂಭಿಸ್ತಾಳೆ. ಹಾಲಿನೋರ್ ಬರ್ಲಿ ಕೆಲ್ಸದೋಳ್ ಬರ್ಲಿ ತಾನೇ ಓಡೋಗ್ತಾಳೆ. ನಾನೀಗ ಆರಾಮಾಗಿ ಏಳು ಗಂಟೆಗೆ ಏಳ್ತಾ ಇದ್ದೀನಿ. ಮತ್ತೆ ಆ ಕೆಂಪಮ್ಮನ್ ಸೇರಿಸ್ಕೊಂಡ್ರೆ ಆರು ಗಂಟೆಗೆ ಕೆಲ್ಸದೋಳ್ ಬಂದ್ರೆ ನಾನೇ ಏಳ್ಬೇಕು. ಬಾಯ್ಲರ್ ಸ್ವಿಚ್ ಹಾಕೋದ್ರಿಂದ ಹಿಡಿದು ಎಲ್ಲ ನಾನೇ ಮಾಡಬೇಕು. ಈ ಅಮ್ಮ ಬೆಳಗ್ಗೆ ಎಂಟಕ್ಕೆ ಬಂದು ರಾತ್ರಿ ಎಂಟು ಗಂಟೆಗೆ ಹೋಗ್ತಾಳಲ್ಲ ಎಂದಳು. ಮನೋಹರ ಸಂತೈಸುತ್ತಾ, ಸದ್ಯಕ್ಕೆ ಕೆಂಪಮ್ಮನ್ನ ಸೇರಿಸ್ಕೊಂಡಿರೋಣ, ಪರ್ಮನೆಂಟ್ ಆಗಿ ಇಲ್ಲೇ ಇರೋರನ್ನ ಹುಡುಕ್ತಾ ಇರೋಣ ಎಂದ.
ಮಾಲ್ತಿ ಯೋಚಿಸುತ್ತಾ, ಅದ್ರ ಬದಲು ಶಾರದಾನೇ ಇಲ್ಲಿರ್ಲಿ, ಬೇರೆಯವರನ್ನ ಹುಡುಕ್ತಾ ಇರೋಣ, ಮನಸ್ಸಿಗೆ ಒಪ್ಪೋರು ಸಿಕ್ಕಿದ್ರೆ ಶಾರದಾನ ಬಿಡಿಸೋಣ ಎಂದಳು. ಮುಂದುವರೆಯುವುದು.